ನಾನು, ಮುಖ್ಯಮಂತ್ರಿಗಳು, ಕೆಲವು ಮಿನಿಸ್ಟರ್ಸ್ ಎಲ್ಲ, ರಾಜಣ್ಣನು ಸೇರಿ ಅಪೆಕ್ಸ್ ಬ್ಯಾಂಕ್ ವಿಚಾರದಲ್ಲಿ ಚರ್ಚೆ ಮಾಡಿದೆ. ಸೊ ಎಲ್ಲ ಡೈರೆಕ್ಟರ್ಗಳನ್ನ ಕರೆಸಿ ಅಪೆಕ್ಸ್ ಬ್ಯಾಂಕ್ ಏನ್ ಮಾಡಬೇಕು ಅಂತ ಹೇಳಿ, ಯಾಕೆಂದ್ರೆ ಅವಿಶ್ವಾಸ ನಿರ್ಣಯ ಮಾಡಬೇಕು ಅನ್ನೋದು ಒಂದು ಪಕ್ಷದ ಅಭಿಪ್ರಾಯ ಇತ್ತು. ಸೊ ನಾನು, ಸಿಎಂ ಅವರು ಕೂತ್ಕೊಂಡು ತೀರ್ಮಾನ ಮಾಡಿದ್ವಿ. ಅದಕ್ಕೆ ರಾಜಣ್ಣವರು ಮೀಟಿಂಗ್ ಕರೆದಿದ್ರು. ಅವ್ರಿಗೆ ಸ್ವಲ್ಪ ಆರೋಗ್ಯ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದ್ಬಿಟ್ಟು ಅವರೆಲ್ಲ ಹೋಗಿದ್ದಾರೆ. ಸೊ ನಾಳೆ ನಾನು ಚೀಫ್ ಮಿನಿಸ್ಟರ್ ತೀರ್ಮಾನ ಮಾಡ್ತೀನಿ.
ರಾಜಣ್ಣ ಅವರು ಮುಂಚೆ ಇದ್ರು, ಈಗ ಸಭೆಗೆ
ಇದ್ರಂತೆ, ಇದ್ರು ಅಂತ, ಅಸೆಂಬ್ಲಿಲಿ ಇದ್ರು ಅಂತ ಹೇಳ್ತಾ ಇದಾರೆ. ಕೆಲವು ಟೈಮಲ್ಲಿ ನಮ್ಗೆಲ್ಲ ವಯಸ್ಸಿಗೆ, ನನಗೂ ಈಗ ಎಲ್ಲ ನೋವು ಬಂದ್ಬಿಟ್ಟಿದೆ. ಟೈಮಲ್ಲಿ ಏನೋ ಇರ್ತದಷ್ಟೇ. ನಾಳೆ ಅದನ್ನ ಮಾತಾಡ್ತೀನಿ ಅವ್ರ ಹತ್ರ.
ಸರ್ವಸಾಮಾನ್ಯವಾಗಿ ಕುತೂಹಲ ಸರ್, ರಾಜಣ್ಣ ಅವರ ಚೇಂಬರ್.
ಏನ್ ಕುತೂಹಲ? He's my leader, senior leader. ಎಲ್ಲ ಅಪೆಕ್ಸ್ ಬ್ಯಾಂಕ್ ಉಳಿಬೇಕು ಅನ್ನೋದು ಎಲ್ಲ ಡೈರೆಕ್ಟರ್ಗಳ ಆಸೆ. ಅದಕ್ಕೆ ಅವ್ರ ಮಾರ್ಗದರ್ಶನದಲ್ಲೇ ಒಂದು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಮುಂದಕ್ಕೆ ಅಧ್ಯಕ್ಷ ಮಾಡಬೇಕು ಅಂತ ನಾನು ಸೂಕ್ತ ಕ್ರಮವನ್ನ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿಗಳ ಮುಖಂಡತ್ವದಲ್ಲಿ ತೀರ್ಮಾನ ಮಾಡಿದೆ.
ಏನು ಫೋನಲ್ಲಿ ಏನಾದ್ರು
ಸರ್, ಉತ್ತರ ಪ್ರದೇಶ ಮುಖ್ಯಮಂತ್ರಿಗಳು ತಮ್ಮ ಹೆಸರು ಪ್ರಸ್ತಾಪ ಮಾಡಿದ್ದಾರೆ ಸರ್, ಕುಂಭಮೇಳಕ್ಕೆ ಸಂಬಂಧಪಟ್ಟಾಗೆ.